ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari work and tailoring classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೈಲರಿಂಗ್ ಕಲೀಲಿಕ್ಕೆ ಅಥವಾ ಟೈಲರಿಂಗ್ ಮಾಡಲಿಕ್ಕೆ ಏನೇನು ಐಟಮ್ಗಳು ಬೇಕು, ಬೇಸಿಕ್ಕಾಗಿ ಏನೇನು ಐಟಮ್ ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವತ್ತು ಏನೇನು ಐಟಮ್ ಬೇಕು ಅಂತ ತೋರಿಸ್ತೀನಲ್ವ, ಇದನ್ನೆಲ್ಲ ತೊಗೊಂಡು ಬಂದು ಇಟ್ಕೊಂಡಿರಿ, ಅಥವಾ ಕೆಲವೊಬ್ರ ಹತ್ರ ಇರುತ್ತೆ, ಅವರು ಸಹ ಎಲ್ಲ ತೆಗೆದಿಟ್ಕೊಂಡಿರಿ. ನಾಳೆಯಿಂದ ಇನ್ನು ಮುಂದೆ ಪ್ರತಿದಿನ ವೀಡಿಯೋಸ್ ಬರುತ್ತೆ. ಪೇಪರ್ ಕಟ್ಟಿಂಗು ಮತ್ತು ಬಟ್ಟೆ ಕಟ್ಟಿಂಗು, ಅದಾದಮೇಲೆ ಕಟ್ ಮಾಡಿರೋದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಅದ್ರ ಜೊತೆಗೆ ಪ್ರತಿಯೊಂದು ಕಟ್ಟಿಂಗ್ದು ನೋಟ್ಸ್ ಕೊಡ್ತೀನಿ. ಈ ಥರ ನೋಟ್ಸ್ ಕೊಟ್ಟಿದ್ದನ್ನು ನೀವು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಪ್ರತಿಯೊಂದು ಏನು ಕಟ್ಟಿಂಗು, ಸ್ಟಿಚಿಂಗು, ಬ್ಲೌಸು, ಡ್ರೆಸ್ಸು, ಲಂಗ ಬ್ಲೌಸ್ ಆಗಿರ್ಬೋದು ಅಥವಾ ಡ್ರೆಸ್ ಪೆಟಿಕೋಟು ಏನು ಸ್ಟಿಚಿಂಗ್ ಹೇಳ್ಕೊಡ್ತೀನಲ್ವ ಅದ್ರದ್ದೆಲ್ಲ ನೋಟ್ಸ್ ಬರುತ್ತೆ, ಅದನ್ನು ಕೂಡ ಮಾಡಿಟ್ಕೊಳ್ಳಿ. ಈಗ ನೀವು ಬೇಸಿಕ್ಕಾಗಿ ಟೈಲರಿಂಗ್ ಕಲೀಲಿಕ್ಕೆ ಏನೇನು ಐಟಮ್ಸ್ ತಂದಿಟ್ಕೋಬೇಕು ಅಂದರೆ ಒಂದು ಸೀಸರ್ ತಂದಿಟ್ಕೊಳ್ಳಿ. ಸೀಸರು ಚೆನ್ನಾಗಿರೋದೇ ತಗೊಳ್ಳಿ, ಯಾಕೆಂದರೆ ಇದು ನಮ್ಮ ಹತ್ರ ಪರ್ಮನೆಂಟ್ ಆಗಿರಬೇಕು ಮತ್ತು ರೆಗ್ಯುಲರಾಗಿ ನಾವು ಯೂಸ್ ಮಾಡೋದ್ರಿಂದ ಚೆನ್ನಾಗಿರೋದು ಒಂದು ಸೀಸರ್ ತಗೊಳ್ಳಿ. ಟೇಪು ಸಹ ಚೆನ್ನಾಗಿರೋದು ಒಂದು ಟೇಪ್ ತಂದಿಟ್ಕೊಳ್ಳಿ. ಅದಾದಮೇಲೆ ಬಟ್ಟೆಗೆ ಮಾರ್ಕ್ ಮಾಡೋಕ್ಕೋಸ್ಕರ ಮಾರ್ಕಿಂಗ್ ಚಾಕ್ ಪೀಸ್ ಈ ಥರ ಬಾಕ್ಸಲ್ಲಿ ಬರುತ್ತೆ, ಮಾರ್ಕಿಂಗ್ ಚಾಕ್ ಪೀಸು ತಂದಿಟ್ಕೊಳ್ಳಿ. ನೆಕ್ಸ್ಟು ಸ್ಕೇಲ್ ಬೇಕಾಗುತ್ತೆ. ನೀವು ಹೊಸಬ್ರಲ್ವ, ಹೊಸ್ದಾಗಿ ಕಲಿತಾ ಇರೋರು ಕೈಯಲ್ಲಿ ನೀಟಾಗಿ ಲೈನ್ ಹಾಕೋದಕ್ಕಾಗಲ್ಲ, ಅದಕ್ಕೋಸ್ಕರ ಸ್ಕೇಲ್ ತಂದಿಟ್ಕೊಳ್ಳಿ. ಒಂದು ಟ್ರಿಮ್ಮರ್ ಬೇಕಾಗುತ್ತೆ, ಮತ್ತು ಹುಕ್ಸ್ ಬೇಕು. ನೀವು ನೆಕ್ಸ್ಟು ಬ್ಲೌಸು, ಲಂಗ ಬ್ಲೌಸು ಎಲ್ಲ ಹೊಲಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಹುಕ್ಸ್ ಬೇಕು. ಮತ್ತು ಇದು ಶೋಲ್ಡರ್ ಬಟನ್ ಬೇಕು. ಇದು ನಾವು ಬ್ಲೌಸ್ ಹೊಲಿಯುವಾಗ ಯಾವ ರೀತಿ ಇದನ್ನು ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಮತ್ತು ಬಟ್ಟೆನ ನೀವು ಹೊಸಬ್ರಾಗಿದ್ರೆ ಕಾಟನ್ ಬಟ್ಟೆ ತಂದಿಟ್ಕೊಳ್ಳಿ. ಅಂಗಡಿನಲ್ಲಿ ಕಾಟನ್ ಲೈನಿಂಗ್ ಕೊಡಿ ಅಂದರೆ ಕೊಡ್ತಾರೆ, ಯಾವ ಕಲರ್ ಆದರೂ ನಡೆಯುತ್ತೆ. ಕಾಟನ್ ಬಟ್ಟೆ ತಂದಿಟ್ಕೊಂಡ್ರೆ ನಿಮಗೆ ಕಲಿಯುವಾಗ ತುಂಬ ಈಸಿ ಆಗುತ್ತೆ. ಅದಾದಮೇಲೆ ನ್ಯೂಸ್ ಪೇಪರ್ ತಂದಿಟ್ಕೊಳ್ಳಿ. ಮತ್ತು ಮಾರ್ಕರು. ಮೊದಲು ನಾನು ಏನೇ ಕಟ್ಟಿಂಗ್ ಹೇಳ್ಕೊಟ್ರು ನ್ಯೂಸ್ ಪೇಪರಲ್ಲಿ ಮಾರ್ಕ್ ಮಾಡಿ ಕಟ್ ಮಾಡೋದು ಹೇಳ್ಕೊಡ್ತೀನಿ. ಅದಾದಮೇಲೆ ಬಟ್ಟೆ ಕಟ್ಟಿಂಗ್ ಹೇಳ್ಕೊಡ್ತೀನಿ. ನೀವು ಯಾವ ಕಲರ್ ಬಟ್ಟೆ ತೊಗೊಂಡಿರ್ತೀರಲ್ವ ಅದಕ್ಕೆ ಮ್ಯಾಚ್ ಆಗೋಂಥ ಥ್ರೆಡ್ ತೊಗೊಳ್ಳಿ. ಎಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮ ಹತ್ರ ಯಾವ ಕಲರ್ ಲೈನಿಂಗ್ ಇರುತ್ತಲ್ವ ಆ ಕಲರ್ ತೊಗೊಂಡಿಟ್ಕೊಳ್ಳಿ. ಆಮೇಲೆ ನೀವು ಯಾವ್ಯಾವ ಕಲರ್ ಬಟ್ಟೆ ತೊಗೊತೀರಲ್ವ ಆ ಥರ ಥ್ರೆಡ್ಡು ಎಲ್ಲ ತೊಗೊಳ್ಳಿರಂತೆ. ಇಷ್ಟು ಐಟಮ್ನು ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿರಿ. ಇದ್ರ ಜೊತೆಗೆ ಒಂದು ನೋಟ್ಬುಕ್ ಇಟ್ಕೊಳ್ಳಿ. ನೋಟ್ಬುಕ್ ಯಾಕೆ ಅಂದರೆ ನಾನು ಪ್ರತಿದಿನ ಕಟಿಂಗ್ ನೋಟ್ಸ್ ಕೊಡ್ತೀನಲ್ವ, ಈ ರೀತಿ ಬೋರ್ಡ್ ಮೇಲೆ ಬರೆದು ನೋಟ್ಸ್ ಕೊಡ್ತೀನಿ. ಅದನ್ನು ನೋಟ್ಸು ಅವತ್ತಿಂದ ಏನು ಕಟಿಂಗ್ ಮಾಡ್ತೀರಲ್ವ ಆ ಕಟ್ಟಿಂಗನ್ನು ನೀವು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಮರ್ತೋಗಲ್ಲ. ಮತ್ತು ಕಟ್ ಮಾಡೋವಾಗ ಆ ನೋಟ್ಸ್ ಇಟ್ಕೊಂಡು ಕಟ್ ಮಾಡಿದ್ರೆ ತುಂಬ ಈಸಿಯಾಗಿ ಕಲ್ತ್ಕೋಬೋದು. ಇದೆಲ್ಲ ವಸ್ತುಗಳನ್ನ ತಂದು ಇಟ್ಕೊಂಡು ರೆಡಿಯಾಗಿರಿ. ನಾಳೆಯಿಂದ ಪ್ರತಿದಿನ ವೀಡಿಯೋಸ್ ಬರುತ್ತೆ. ನೀವು ಸಹ ನಾನು ಟೈಲರಿಂಗ್ ಕಲೀಲೇಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳಿ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು 1ರಿಂದ 2 ಅವರ್ ಟೈಮನ್ನು ಫ್ರೀ ಮಾಡಿ ಇಟ್ಕೊಳ್ಳಿ. ಆ ಫ್ರೀ ಟೈಮಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ಒಂದು ಸಲ ಪ್ರಾಕ್ಟೀಸ್ ಮಾಡಿದ ತಕ್ಷಣ ಯಾವುದೂ ಬರಲ್ಲ. ನೀವು ಒಂದು ಸಲ ಪ್ರಾಕ್ಟೀಸ್ ಮಾಡ್ತೀರಾ, ಅಯ್ಯೋ ನನಗೆ ಬರ್ತಾ ಇಲ್ಲ ಅಂತ ಹೇಳಿ ಎತ್ತಿಡ್ತೀರಾ. ಒಂದು ಸಲ ಪ್ರಾಕ್ಟೀಸ್ ಮಾಡಿದ ತಕ್ಷಣ ಯಾವುದೂ ಬರಲ್ಲ. ನೀವು ಅದನ್ನು ಒಂದು ಸಲ ಫಸ್ಟ್ ವೀಡಿಯೋ ನೋಡಿ, ಆಮೇಲೆ ಕಟಿಂಗ್ ಮಾಡಿ, ಮಾರ್ಕಿಂಗ್ ಮಾಡಿ, ಕಟಿಂಗ್ ಮಾಡಿ. ಒಂದು ಸಲ ಸರಿ ಹೋಗಲಿಲ್ಲ ಪರವಾಗಿಲ್ಲ, ಯಾಕೆಂದರೆ ನಾವು ಕಟ್ ಮಾಡಿಸೋದು ಫಸ್ಟು ಪೇಪರಲ್ಲಿ, ಪೇಪರ್ ವೇಸ್ಟ್ ಆದರೂ ಪರವಾಗಿಲ್ಲ. ಒಂದು ಸಲ ಎರಡು ಸಲ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ, ನಿಮಗೆ ಖಂಡಿತ ಬರುತ್ತೆ. ಪೇಪರ್ ಕಟಿಂಗ್ ನಿಮಗೆ ಬಂದಾದಮೇಲೆ ನಾನು ನಿಮಗೆ ಬಟ್ಟೆ ಕಟಿಂಗ್ ಹೇಳ್ಕೊಡ್ತೀನಿ. ಆಮೇಲೆ ಬಟ್ಟೆ ಕಟಿಂಗ್ ಆದಮೇಲೆ ನಿಮಗೆ ನಾನು ಸ್ಟಿಚಿಂಗು ಪ್ರತಿಯೊಂದನ್ನು ಬೇಸಿಕ್ಕಿಂದ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಹೊಸ್ದಾಗಿ ನನಗೇನು ಟೈಲರಿಂಗ್ ಗೊತ್ತೇ ಇಲ್ಲ ಅನ್ನೋರಿಗೋಸ್ಕರ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ನಮ್ಮ ಕ್ಲಾಸಲ್ಲಿ ನಾನು ನಮ್ಮ ಸ್ಟೂಡೆಂಟ್ಗಳಿಗೆ ಬೇಸಿಕ್ಕಿಂದ ಯಾವ ರೀತಿ ಸ್ಟಾರ್ಟ್ ಮಾಡ್ತೀನಲ್ವ, ಅದೇ ರೀತಿ ನಿಮಗೆ ನಿಧಾನವಾಗಿ ಹೇಳ್ಕೊಡ್ತೀನಿ. ನೀವು ಸಹ ತಾಳ್ಮೆಯಿಂದ ಮೊದಲು ವಿಡಿಯೋ ನೋಡಿ, ಆಮೇಲೆ ಪ್ರಾಕ್ಟೀಸ್ ಮಾಡಿ. ನಾಳೆಯಿಂದ ಪ್ರತಿದಿನ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಕಲ್ತ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರೋಂಥ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದರೆ ಮೊದಲು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡ್ತಾ ಇದ್ದರೆ ನನಗೆ ಈ ನೋಡ್ತಾ ಇದ್ದಾರೆ, ನನ್ನ ವೀಡಿಯೋಸ್ ಅವ್ರಿಗೆ ಇಷ್ಟ ಆಗ್ತಿದೆ ಅಂತ ಹೇಳಿ ಬೇರೆ ವೀಡಿಯೋಸ್ ಮಾಡೋಕ್ಕೆ ನನಗೂ ಇನ್ಸ್ಪೈರ್ ಆಗುತ್ತೆ. ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಹೇಳ್ಕೊಡ್ತೀನಲ್ವ, ಅದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟು ವೀಡಿಯೋ ಮಾಡುವಾಗ ನಾನು ಆ ಕಮೆಂಟ್ನ ಓದಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಿ ಮುಂದಿನ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಏನಿರುತ್ತಲ್ವ ಅದನ್ನು ಹೇಳ್ಕೊಡ್ತೀನಿ. Thank you.